ಒಂದು ನಿಮಿಷ, ಒಂದು ನಿಮಿಷ. ಓಕೆ.
ದಿನಾಂಕ 13-12-2024ರ ಹನುಮ ಜಯಂತಿಯ ಅಂಗವಾಗಿ ದಿನಾಂಕ 12 ಡಿಸೆಂಬರ್ ಗುರುವಾರದಂದು ಬೆಳಿಗ್ಗೆ ಗಂಗಾ ಪೂಜೆಯೊಂದಿಗೆ ಶ್ರೀಮನ್ ಮಾರುತ ರಥೋತ್ಸವದ ಅಂಗವಾಗಿ ಪವಮಾನ ಹೋಮ ಮತ್ತು ಮಧ್ಯಾಹ್ನ ಅನ್ನ ಸಂತರ್ಪಣೆ ಹಾಗೂ ದಿನಾಂಕ 13-12-24ರ ಶುಕ್ರವಾರದಂದು ಶ್ರೀಮನ್ ಮಾರುತ ರಥೋತ್ಸವವು ಬೆಳಿಗ್ಗೆ 10:30ರಿಂದ 10:45ರ ಶುಭ ಲಗ್ನದಲ್ಲಿ ಜರುಗಲಿದೆ. ದಿನಾಂಕ 13-12-2024ರ ಶುಕ್ರವಾರದಂದು ಶ್ರೀ ಭಗೀರಥ ಶ್ರೀ ಶ್ರೀ ವೀರಾಂಜನೇಯ ಸ್ವಾಮಿ ಸಂಕೀರ್ಣದ ವಾಣಿಜ್ಯ ಮಳಿಗೆಗಳನ್ನು ಕೂಡ ಮಳಲಿ ಮಠದ ಸ್ವಾಮೀಜಿಗಳಾದ ನಾಗಭೂಷಣಾಚಾರ್ಯ ಸ್ವಾಮೀಜಿಯವರ ಅಮೃತಹಸ್ತದಿಂದ ಉದ್ಘಾಟನೆಯನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ.
ಓಕೆ.
ದಿನಾಂಕ 12-12-1224ರ ಗುರುವಾರದಂದು ನಡೆಯಲಿರುವ ಪವಮಾನ ಹೋಮ ಮತ್ತು ದಿನಾಂಕ 13-12-2024ರ ಶುಕ್ರವಾರದಂದು ಶ್ರೀ ಸ್ವಾಮಿಯ ಮಾರುತ ರಥೋತ್ಸವ ಹಾಗೂ ವಾಣಿಜ್ಯ ಸಂಕೀರ್ಣದ ಉದ್ಘಾಟನೆಗೆ ಎಲ್ಲ ಭಕ್ತ ಮಹಾಶಯರು, ಎಲ್ಲ ಸಮಾಜ ಬಾಂಧವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೇನೆ.
ತಮ್ಮ ಹೆಸರು?
ವರದರಾಜ್.